ಅಪ್ರಾಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಿ: ಖುತ್ಬುದ್ದೀನ್ ಖಾಜಿ. ಬೆಂಗಳೂರಿನಲ್ಲಿ ಶಿಳ್ಳೆಕ್ಯಾತರ ಸಮುದಾಯದ ಅಪ್ರಾಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಆಗ್ರಹಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ವೀರಾಪುರ ಗ್ರಾಮದ ಅಲೆಮಾರಿ ಶಿಳ್ಳೆಕ್ಯಾತರ ಜನ ಬೆಂಗಳೂರಿನಲ್ಲಿ ಹೊರವಲಯದ ತಾವರೆಕೆರೆ ಸಮೀಪದಲ್ಲಿ ಕೊಪ್ಪಳ ತಾಲೂಕಿನ ಬಂಡಿ ಹರ್ಲಾಪುರ ಗ್ರಾಮದ ಅಲೆಮಾರಿ ಶಿಳ್ಳೆಕ್ಯಾತರ ಜನಾಂಗದ ನಾಗಪ್ಪ ಶಿಳ್ಳೆಕ್ಯಾತರ್ ಎಂಬುವವರು ಗಾರೆ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಹೊಟ್ಟೆಪಾಡಿಗೆ ದುಡಿಯಲು ಹೋದ ಕುಟುಂಬ. ಇವರ ಮಗಳಾದ ಕುಮಾರಿ ಅರುಣಾ ಎಂಬ ಹದಿನಾಲ್ಕು ವರ್ಷದ ಅಪ್ರಾಪ್ತ ಬಾಲಕಿಯನ್ನ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಯಾರೋ ದುಷ್ಕರ್ಮಿಗಳು ಮನೆಗೆ ನುಗ್ಗಿ ಅತ್ಯಾಚಾರವೆಸಗಿ ಭೀಕರವಾಗಿ ಕೊಲೆ ಮಾಡಿರುತ್ತಾರೆ. ಇದು ಅತ್ಯಂತ ಅಮಾನವೀಯ ಕೃತ್ಯ ಮತ್ತು ಹೇಡಿತನದ ಘಟನೆಯಾಗಿದೆ. ಅಲೆಮಾರಿ ಜನಾಂಗ ದುಡಿಯಲಿಕ್ಕೆ ಹೋಗಲು ಭಯದ ವಾತಾವರಣ ಉಂಟಾಗಿರುತ್ತದೆ. ಅಲೆಮಾರಿ ಜನಾಂಗವೆಂದರೆ ಬೆಲೆಯೇ ಇಲ್ಲವೇ? ಆದ ಕಾರಣ ಈ ಅತ್ಯಾಚಾರವೆಸಗಿ ಕೊಲೆ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಿ ಮುಂದೆ ಇಂತಹ ಸಣ್ಣ ಸಮುದಾಯಕ್ಕೆ ಅನ್ಯಾಯವಾಗದಂತೆ ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಮನವಿ ನೀಡಿದರು. ರೈಲ್ವೆ ಹೋರಾಟ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟಿಸಿ ಖಾರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ S G Nanjayyanamath, Peerappa Y Myageri, Raju S Mannikeri, Nagaraja Haddi, Srinivasa Ballari, Vijugowda Patil, Qutbuddin Khaji, Chandrashekhar Rathod, Fakirappa Madar, Abhishek Tallikeri, Shrimati Rakshita Eeti, Shrimati Manjula Bhusare, Ladu Basappa Bhovi, Bharamappa Rangappa Bhovi ಉಪಸ್ಥಿತರಿದ್ದರು.
ಘಟನೆಗಳು ಆಯಾ ಜಾತಿಗಳಿಗೆ ಸೀಮಿತ ಮಾಡ್ಕೊಂಡ್ಬಿಟ್ಟಿವು. ನಮ್ಗೆ ಅನ್ಯಾಯದ ಕಡೆ ನಾವೇ ಹೋರಾಟ ಮಾಡೋದು, ನಿಮ್ಗೆ ಅನ್ಯಾಯದಾಗ ನೀವೇ ಹೋರಾಟ ಮಾಡೋದು. ಹಿಂಗಾದರೆ ಕಾನೂನನ್ನದ ಒಂದು ಒಂದು ಅಂಜಿಕೆ, ಒಂದು ಭದ್ರತೆ, ಕಾನೂನು ಏನದಲ್ಲ ಅದನ್ನು ಗಾಳಿಗೆ ತೂರ್ದಂಗ ಆಗತೈತಿ, ಚಲ್ಲಾಟ ಆದಂಗ ಆಗತೈತಿ. ಇವತ್ತು ನನಗೆ ಅನ್ಯಾಯ ಆದಾಗ ನಾ ಹೋರಾಟ ಮಾಡೋದು, ನಿನ್ಗೆ ಅನ್ಯಾಯದಾಗ ನಿನ್ನ ನಿನ್ನ ಅನ್ಯಾಯದಾಗ ನಾ ಬರಂಗಿಲ್ಲ, ನಮ್ಮ ಅನ್ಯಾಯದಾಗ ನೀವು ಬರಂಗಿಲ್ಲ ಅಂದಾಗ ಆ ಏನು ರೇಪ್ ಮಾಡ್ಯಾರಲ್ಲ, ಬಲಾತ್ಕಾರ ಮಾಡ್ಯಾರ ಬಲಾತ್ಕಾರಿಗಳು, ಅಂಥವ್ರನ್ನ ನಾವು ಸಲಿಗೆ ಕೊಟ್ಟಂಗಾಗತ್ತ, ಇನ್ನಷ್ಟು ಹುಮ್ಮೇಸ್ ಕೊಟ್ಟಂಗಾಗತ್ತ. ಆ ನಿಟ್ಟೊಳಗ ಸರ್ಕಾರಗಳು ಏನು ಕಾನೂನು ಅದಾವ, ಹೆಣ್ಣು ಮಕ್ಕಳ ಒಂದು ರಕ್ಷಣೆ ಅಂತೇಳಿ ಎಲ್ಲರೂ ಒಂದು ರಾಜ್ಯ ಮಟ್ಟದೊಳಗೆ, ರಾಷ್ಟ್ರ ಮಟ್ಟದೊಳಗೆ ಇವ್ರು ಕೂಗ್ತಾರ. ಆದ್ರೆ ಹೆಣ್ಣು ಮಕ್ಕಳಿಗೆ ಆಗುವಂಥ ಸಾವಿರಾರು ಲಕ್ಷಾಂತರ ನಮ್ಮ ದೇಶದೊಳಗೆ, ನಮ್ಮ ರಾಜ್ಯದೊಳಗ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಾಕತ್ತಾವು. ಅತ್ಯಾಚಾರ ಅಷ್ಟೇ ಅಲ್ಲ, ಬರಬರವಾಗಿ ಹತ್ಯೆಯನ್ನ ಮಾಡಿ ಕೊಲೆಯನ್ನ ಮಾಡಾಕತ್ತಾರ. ಅಂತ ಆ ನಿಟ್ಟೊಳಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಗ್ಗೂಡಿ, ಅಂದ್ರೆ ಒಂದು ಸಮಾನವಾದಂಥ ಅವ್ರಿಗೆ ಶಿಕ್ಷುವ ಶಿಕ್ಷಿಸುವಂಥ ಒಂದು ಉಗ್ರವಾದಂಥ ಕಾನೂನನ್ನ ಜಾರಿಗೆ ತರಬೇಕು. ಇಂಥ ಘಟನೆಗಳು ಪದೇ ಪದೇ ಮರು ಮರಕಳಿಸುವಂತೆ, ಅಂದ್ರೆ ಇನ್ನೊಮ್ಮೆ ಆಗ್ಬಾರ್ದು ಅದು. ಇನ್ನೊಮ್ಮೆ ಇನ್ನ ಈಗ ನಮ್ಮ ಅಧ್ಯಕ್ಷರು ಹೇಳಿದರು, ಏನ ಶಿಕ್ಷೆ ಕೊಡ್ತಾರಂದ್ರೆ ಯಾವ್ದಾರು ಒಂದು ದೊಡ್ಡ ವಲ್ಲಭಾಯ್ ಚೌಕ, ಬಸವೇಶ್ವರ ಸರ್ಕಲ್ದೊಳಗೆ ಅವ್ರಿಗೆ ಫಾಸಿಯನ್ನ ಕೊಡಬೇಕು ಸಾರ್ವಜನಿಕವಾಗಿ. ಕೊಟ್ಟಾಗ ಆ ಹೆಣ್ಮಗಳಿಗೆ ನ್ಯಾಯ ಸಿಗತ್ತ, ಆ ನನ್ನ ಒಂದು ಕೂಸಿಗೆ ನ್ಯಾಯ ದೊರಕತ್ತ. ಅದರಂತೆ ಮುಂಬರುವ ದಿನಗಳಲ್ಲಿ ಇಂಥ ಘಟನೆಗಳನ್ನು ಮಾಡುವಂಥದ್ದು, ಫಾಸಿ ಕೊಟ್ರೆ ಇನ್ನೊಮ್ಮೆ ಯಾಕೆ ಮಾಡಕ್ಕೆ ಹೋಗ್ತಾನ? ಮಾಡಕ್ಕೆ ಹೋಗಂಗಿಲ್ಲ, ಅಲ್ಲೇ ಅಲ್ಲೇ ಹೋಗ್ಬಿಡ್ತಾರ, ಅಲ್ಲೇ ಏನಾರು ಮಾಡ್ಕೋತ. ಆದ್ರೆ ಈ ಕಾನೂನು ನಮ್ಮದು ಸರಳ ಕೊಡಬಾರ್ದು. ಆ ನಿಟ್ಟೊಳಗೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಒಂದು ಈ ಘಟನೆಯನ್ನ ಸಾಮಾನ್ಯ ಅಂತ ಪರಿಗಣಿಸದೆ ಇದನ್ನು ಸೀರಿಯಸ್ ಆಗಿ, ಇದನ್ನು ಗಣನೀಯವಾಗಿ ತಗೊಂಡುಕೊಂಡು ಇದನ್ನೇ ಒಂದು ಮಾದರಿಯಾಗಿ ಇಟ್ಟುಕೊಂಡು ರಾಜ್ಯದಲ್ಲಿ ಕಾನೂನಿನ ಒಂದು ಬಲ ಬಲಪಡಿಸಿ ಈ ಒಂದು ವ್ಯವಸ್ಥೆಗೆ ಒಂದು ನಾಂದಿ ಹಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ನಾನು ಆಗ್ರಹ ಪಡಿಸ್ತೀನಿ. ಮತ್ತು ಇವತ್ತು ಬರೇ ಯುವಕರು ಬಂದಾರ, ಹೆಣ್ಮಕ್ಳು, ಎಲ್ಲ ಜಾತಿ ಎಲ್ಲ ಸಮಾಜದವರು ಉಗ್ರವಾಗಿ ನಾವು ಖಂಡಿಸುವ ನಮ್ಮ ಕರ್ತವ್ಯ ಅದು. ನಾವು ಮಾನವ ಕುಲಕ್ಕೆ ಸಂಬಂಧಪಟ್ಟವರು. ನಾವು ಆ ಹೆಣ್ಣಂದ್ರೆ ಅಕ್ಕಿನೂ ಒಂದು ಹೆಣ್ಣ ಸಮ ಹೆಣ್ಣ ಬಾಲೆ, ಯಾವುದೇ ಸಮಾಜಕ್ಕೆ ಸೇರಿದವಳಾಗಲಿ ಎಲ್ಲ ಸಮಾಜದವರು ಅದಕ್ಕೆ ಖಂಡಿಸಬೇಕು, ಆ ಹೋರಾಟದಾಗ ಪಾಲ್ಗೊಳ್ಳಬೇಕಂತೇಳಿ ನಾನು ಕರೆಯನ್ನು ಕೊಟ್ಟು ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಭಾರತ್.